ಎಲ್ರಿಗೂ ನಮಸ್ಕಾರ. ಮೇಜರ್ ಹೆಚ್ಚಪ್ಪ ಅಲ್ಲಿ, ನಿರ್ದೇಶಕರಲ್ಲೇ ಹೆಚ್ಚಪ್ಪ ಇವರು. ಇಲ್ಲ, ಹಾರ ಕನ್ನಡ ನಾಡು ಕಂಡ ಶ್ರೇಷ್ಠ ನಿರ್ದೇಶಕರು ರಾಜೇಂದ್ರ ಸಿಂಗ್ ಬಾಬು ಅವರು ಅದೆಲ್ಲ ಹೇಳಿದ್ದಾರೆ. ಆದರೆ ಆ ಸಿನಿಮಾ ನಲವತ್ತು ವರ್ಷದ ಸಿನಿಮಾ, ಹೊಸ ಸಿನಿಮಾಗಳು ಇವತ್ತು ಗಾಂಧಿನಗರದಲ್ಲಿ ಹತ್ತು ಜನ ಇಲ್ಲ ಅಂತಂದ್ರಲ್ಲಿ ಇಷ್ಟು ಜನ ಬಂದು ನೀವು ನೋಡ್ತೀರ ಅಂದರೆ ಎಂಥ ಪ್ರೀತಿ ಇರಬೇಕು ಆ ಸಿನಿಮಾದ ಬಗ್ಗೆ. ಒಂದು ಕಲ್ಟ್ ಕ್ಲಾಸಿಕ್ ಅಂತ ಇಡೀ ದೇಶದಲ್ಲಿ ಹೆಸರಾದಂತಹ ಸಿನಿಮಾ ಮುತ್ತಿನ ಹಾರ. ನಾವು ಚಿಕ್ಕ ವಯಸ್ಸಲ್ಲಿ ಎಂಟು ವರ್ಷ ನನಗೆ, ಆರು ವರ್ಷ ನನಗೆ ಆ ಸಿನಿಮಾ ಬಂದಾಗ ಏನು ಮಾಡಿಬಿಟ್ರಲ್ಲ ಇದು ಸಿನಿಮಾ ಗೊತ್ತಾಗಲಿಲ್ಲ, ಅರ್ಥವಾಗಿರಲಿಲ್ಲ ಅವಾಗ. ಯಾಕಂದರೆ ಕರೆಂಟ್ ಬಂತು, ವಾರಕ್ಕೊಂದ್ಸಲಿ ಸಿನಿಮಾ ಬರ್ತಾಯಿತ್ತು, ಬರುತ್ತೆ ಸಿನಿಮಾ ಅಂತ ಕಾದ್ಕೊಂಡಿದ್ರೆ ಕರೆಂಟ್ ಹೊಟ್ಟೋಯ್ತು. ಕೊನೆಯ ಕ್ಲೈಮ್ಯಾಕ್ಸಲ್ಲಿ ಒಂದು ಅರ್ಧ ಗಂಟೆ ನೋಡಿದ್ವಿ, ಅರ್ಥವಾಗಿರಲಿಲ್ಲ. ಆಮೇಲೆ ಇವತ್ತಿನ ಸಂದರ್ಭಕ್ಕೆ ಹಂಸಲೇಖ ಸರ್ ಹೇಳಿದಾಗೆ ಈ ಸಿನಿಮಾವನ್ನು ನೋಡಿದಾಗ ಒಂದು ಮೂವತ್ತು ವರ್ಷ ಅಡ್ವಾನ್ಸಾಗಿ ಅವ್ರು ಯೋಚನೆ ಮಾಡಿ ಸಿನಿಮಾವನ್ನು ಮಾಡಿದಾರಲ್ವ, ಇದು ಕೊಟ್ಟ ಸಂದೇಶ ಇದೆಯಲ್ಲ ಅದು ಅದ್ಭುತ. ನಾನು ಈ ಸಿನಿಮಾವನ್ನು ಈಗ ನೋಡಿದಾಗ ಅನಿಸಿದ್ದು, ಇದನ್ನು ಒಂದು ಯುದ್ಧದ ಸಿನಿಮಾ ಅಂತ ನೀವು ಬಿಂಬಿಸಿದ್ರಿಂದ ಇದು ಸಿನಿಮಾ ಸೋತತೆ ಹೊರತು, ಒಂದು ವೇಳೆ ಬಂಧನದ ಪ್ರೇಮ ಕಥೆ ಹಾಗೆ ಇದನ್ನು ನೀವು ಬಿಂಬಿಸಿದ್ದಿದ್ರೆ, ಮಾರ್ಕೆಟಿಂಗ್ ಮಾಡಿದ್ದಿದ್ರೆ, ಥಿಯೇಟ್ರಿಗೆ ಬಂದಂಥ ಜನ ಎಲ್ಲ ಕೂಡ ಒಂದು ಯುದ್ಧದ ಸನ್ನಿವೇಶಗಳನ್ನು ನಿರೀಕ್ಷೆ ಇಟ್ಕೊಂಡು ಬಂದಂಥವ್ರು. ಇಲ್ಲೇನೋ ಒಂದು ಪ್ರೇಮ ಕಥೆ ಸಿಕ್ಕಾಗ ಎಲ್ಲೋ ನಿರಾಸೆ ಆದರೆ ಏನೋ ಅಂತ ನನಗೆ ಅನಿಸಿದ್ದು. ಅದು ಬಿಟ್ಟು ನೀವು ಇದೊಂದು ಅದ್ಭುತ ಪ್ರೇಮ ಕಥೆಯೇ ಅಂತ ಹೇಳಿದ್ದಿದ್ರೆ ಬಹುಶಃ ಇನ್ನೊಂದು ಬಂಧನ ಆಗ್ತಿತ್ತು ಅಂತ ನನಗೆ ಈ ಕ್ಷಣಕ್ಕೆ ಅನಿಸಿದ್ದಂಥದ್ದು. ಅದರಲ್ಲೂ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿನಯ, ಅವರ ಎಲ್ಲ ಸಿನಿಮಾ.